Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಓಂ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ, ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಸಾಯಿ ಬಾಬಾ ಕಿ ಜೈ ಅಂತ ಹೇಳುತ್ತಾ, ಬಾಬಾರವರ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ, ಬಾಬಾರವರು ತಿಳಿಸಿಕೊಟ್ಟ ಮಾತುಗಳನ್ನು ನಮ್ಮ ಜೀವನದಲ್ಲಿ ನಾವು ಅಳವಡಿಸಿಕೊಂಡಾಗ ಉತ್ತಮವಾದ ಜೀವನ ನಮ್ಮದಾಗುತ್ತೆ. ಯಾವಾಗಲೂ ಬಾಬಾರವರು ನಮಗೆ ಒಂದು ಸಂದೇಶವನ್ನು ಕೊಡ್ತಾ ಇರ್ತಾರೆ. ಆ ಸಂದೇಶ ಯಾವುದು, ಹಾಗೆ ಒಂದು ಮಂತ್ರ ಕೂಡ ಬಾಬಾ ತಿಳಿಸಿಕೊಟ್ಟಿದ್ದಾರೆ. ಅದನ್ನು ನಾವು ಈ ದಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಗು, ಯಾವಾಗಲೂ ನೀನು ಯಾಕೆ ಈ ರೀತಿ ಇರ್ತೀಯ ಅಂತ ಕೇಳಿದಾಗ, ಒಬ್ಬರು ನೈಜ ಘಟನೆ ಇದು. ಬಾಬಾರವರು ಇರುವಂಥ ಶಿರಡಿಯಲ್ಲಿ ನಡೆದ ಒಂದು ಪವಾಡ ಘಟನೆ ಇದು ಸ್ನೇಹಿತರೆ. ಅಂದರೆ ಒಂದು ಮನೆಯಲ್ಲಿ ಸೋದರಳಿಯ ಇರ್ತಾನೆ. ಮಗಳಿಗೆ ಅವನ ಜೊತೆನೇ ಅಂದರೆ ಮದುವೆ ಮಾಡಬೇಕು ಅಂತ ಒಂದು ನಿಶ್ಚಯ ಹಿರಿಯರು ಮಾಡ್ಕೊಂಡಿರ್ತಾರೆ. ಅದರಿಂದ ಇವರಿಬ್ಬರು ತುಂಬ ಖುಷಿಯಾಗಿ ಸಂತೋಷವಾಗಿ ಒಬ್ಬರನ್ನ ಒಬ್ಬರು ಪ್ರೀತಿ ಮಾಡ್ತಾ ಇರ್ತಾರಂತೆ ಆ ಕಾಲದಲ್ಲಿ. ಆಗ ಹೋಗ್ತಾ ಹೋಗ್ತಾ ಎಷ್ಟು ಅವನಿಗೆ ಅಪಾರವಾದ ಪ್ರೀತಿ ಇರೋದು, ಹೋಗ್ತಾ ಹೋಗ್ತಾ ದಿನ ಕಳೆದಂತೆ ಈ ಹುಡುಗಿನ ಅಂದರೆ ಅವರ ಒಂದು ನಾದಿನಿ ಇರ್ತಾಳಲ್ವ, ಅವಳನ್ನ ತುಂಬ ಹಿಂದೆ ಸ್ವಲ್ಪ ಸ್ವಲ್ಪನೇ ಹಿಂದೆ ಸರಿಯೋದು, ಮಾತಾಡದೇ ಇರೋದು, ಅವಳ ಮಾತಿಗೆ ಸ್ವಲ್ಪನೂ ಬೆಲೆ ಕೊಡದೆ ಹೀಗೆ ಆ ಒಂದು ಚೇಂಜಸ್ಸು ಆ ಮಗಳಿಗೆ ಗೊತ್ತಾಗ್ತಾ ಹೋಗುತ್ತಂತೆ. ಆಗ ಯಾಕೆ ಈ ರೀತಿ ಅಂದರೆ, ನಮ್ಮ ಭಾವ ಮೊದಲೆಲ್ಲ ಇಷ್ಟು ಚೆನ್ನಾಗಿ ಇರ್ತಾಯಿದ್ರು, ಈಗ ಯಾಕೆ ನನ್ನ ಜೊತೆ ಈ ರೀತಿ ಇದ್ದಾರೆ ಅಂತ. ಈಗ ಸರಳವಾಗಿ ನಾವು ನೋಡೋದಾದರೆ ನಮ್ಮ ಜೀವನಗಳಲ್ಲೂ ಪ್ರತಿನಿತ್ಯ ಈ ಒಂದಲ್ಲ ಒಂದು ಯಾವುದೇ ಸಂಬಂಧ ಆಗಿರಬಹುದು, ಈ ರೀತಿ ನಡೀತಾ ಇರೋದನ್ನ ನಾವು ನೋಡ್ತಾ ಇರ್ತೀವಿ. ತುಂಬ ಅಟ್ಯಾಚ್ಮೆಂಟ್ ಆಗಿ ಇರ್ತಾರೆ. ಬಹಳ ನಾವು ಇಲ್ಲ ಅಂದರೆ ಇಲ್ಲ ಜೀವನನೇ ಅನ್ನೋ ಮಟ್ಟಕ್ಕೆ ಕೂಡ ಈ ಜೀವನ ನಡೆಸ್ತಾ ಇರ್ತಾರೆ. ಪ್ರತಿಯೊಂದು ಶೇರ್ ಮಾಡ್ಕೊಳ್ತಾ ಇರ್ತಾರೆ. ಆದರೆ ಇದ್ದಕ್ಕಿದ್ದಂಗೆ ನಮ್ಮನ್ನು ಕಂಡ್ರೆ ಆಗೋದಿಲ್ಲ, ನಮ್ಮ ಹತ್ರ ಮಾತಾಡೋದಕ್ಕೂ ಅವ್ರಿಗೆ ಸಮಯ ಇರೋದಿಲ್ಲ. ಈ ರೀತಿ ನೋಡ್ತಾ ಇರ್ತೀವಿ ಸ್ನೇಹಿತರೆ. ಆಗ ನಮಗೆ ಅನಿಸೋದು, ಇಷ್ಟು ದಿನ ಅಷ್ಟು ಚೆನ್ನಾಗಿ ಇರ್ತಾ ಇದ್ದವರು ಈಗ ಯಾಕೆ ನಮ್ಮ ಜೊತೆ ಈ ರೀತಿ ಇಲ್ಲ, ನಾವು ಬೆರಳ ಎಣಿಕೆಯಷ್ಟು ಮಾತ್ರ ನಮ್ಮ ಜೊತೆ ಇರುವಂಥವ್ರನ್ನ ನಾವು ನೋಡಬಹುದು. ಯಾರೇ ಆಗಿರಲಿ ಎಲ್ಲ ಕಷ್ಟಗಳಿಗೂ ನಾವು ಆಗ್ತೀವಿ ಅಂತ ಹೇಳಿದ್ರೂ ಕೂಡ ಆ ರೀತಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದಕ್ಕೆ ಒಂದು ಇಷ್ಟೇ ಸಮಯ, ಇಷ್ಟೇ ರಿಸ್ಟ್ರಿಕ್ಷನ್ಸ್ ಅಂತ ಇರುತ್ತೆ. ಅದಕ್ಕೂ ಮೇಲೆ ಹೋಗ್ತೀವಿ ಅನ್ನೋದಾದರೆ ಅದು ಹೋಗೋದಕ್ಕೂ ಆಗೋದಿಲ್ಲ. ಯಾರೂ ಅಷ್ಟೇ ನಮಗೆ ಪರಿಹಾರ ಅನ್ನೋದು ಮಾಡೋದಿಲ್ಲ ಸ್ನೇಹಿತರೆ. ಎಷ್ಟೇ ಒಂದು ತಂದೆ ತಾಯಿ, ಮಕ್ಕಳು, ಒಂದು ಸಂಬಂಧ, ಅಣ್ಣ ತಮ್ಮ ತಂಗಿ, ಒಂದು ಬಂಧು ಬಾಂಧವ್ಯ ಯಾರೇ ಇರಬಹುದು, ಅವ್ರದ್ದೇ ಆದ ಒಂದು ಲಿಮಿಟೇಷನ್ ಅನ್ನೋದು ಇರುತ್ತೆ. ಅವ್ರಿಗೆ ಅವರೇ ಹಾಕ್ಕೊಂಡಿರೋದು ಅಥವಾ ಆ ಸಂದರ್ಭಗಳು ಅನ್ನೋದು ಆ ಥರ ಇರುತ್ತೆ. ಅದರಿಂದ ನಮಗೆ ಯಾರು ಪೂರ್ತಿಯಾಗಿ ನಮ್ಮ ಕಷ್ಟಗಳನ್ನು ಅರ್ಥ ಮಾಡ್ಕೊಳ್ತಾರೆ ಅನ್ನೋದಾದರೆ, ಅದರಲ್ಲಿ ಯಾವ ಒಂದು ಒಳ್ಳೆಯ ಸಂಬಂಧ ಇರುತ್ತೆ ನೋಡಿ, ಆ ಸಂಬಂಧದಲ್ಲಿ ತುಂಬ ಚೆನ್ನಾಗಿ ಅರ್ಥ ಯಾರು ಮಾಡ್ಕೊಂಡಿರ್ತಾರೋ ಅದು ತಂದೆ ತಾಯಿ ಇರಬಹುದು, ರಕ್ತ ಸಂಬಂಧದಲ್ಲಿ ಯಾರಾದರೂ ನಮ್ಮ ಪ್ರೀತಿ ಪಾತ್ರರು ಇರಬಹುದು, ಅವರು ನಮ್ಮನ್ನು ಅರ್ಥ ಮಾಡ್ಕೊಂಡಿರ್ತಾರೆ, ನಮ್ಮ ಕಣ್ಣೀರನ್ನು ಒರೆಸ್ತಾ ಇರ್ತಾರೆ. ಎಲ್ಲರೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆಗ ಬಾಬಾ, ನಿನಗೆ ಯಾರೂ ಇಲ್ಲ ಅಂತ ನೀನು ಚಿಂತಿಸಬೇಡ ಮಗು, ಎಲ್ಲದಕ್ಕೂ ನಾನಿದ್ದೀನಿ, ನನ್ನ ಹತ್ತಿರ ನೀನು ಹೇಳಿಕೋ ಮಗು ಅಂತ ಬಾಬಾ ನಮಗೆ ಸಂದೇಶ ಕೊಡ್ತಾರೆ ಸ್ನೇಹಿತರೆ. ಆ ಭಾವ ಮತ್ತು ನಾದಿನಿ ಬಗ್ಗೆ ಆ ಥರ ಕತೆ ಇತ್ತಲ್ವಾ, ಅವನು ಅವಳಿಗೆ ಗೊತ್ತಿಲ್ಲದೆ ಅವರ ಮನೆಯವರಿಗೂ ತಿಳಿಸದೆ ಅವನ ಜೊತೆಯಲ್ಲೇ ಕೆಲಸ ಮಾಡುವ ಹುಡುಗಿ ಜೊತೆ ಮದುವೆ ಮಾಡ್ಕೊತಾನೆ. ಅಂದರೆ ಅಲ್ಲಿ ಏನು ಕಡಿಮೆ ಆಗಿದೆ ಅಂದರೆ, ಈ ಹುಡುಗಿ ಬಡವಳು, ಶ್ರೀಮಂತಲೇನೂ ಅಲ್ಲ, ಆದರೆ ಆ ಸುತ್ತಮುತ್ತ ಅಷ್ಟೇ ಪ್ರಪಂಚ ಅಂತ ಅಂದ್ಕೊಂಡಿದ್ದವನಿಗೆ ಈ ಹುಡುಗಿನೇ ದೊಡ್ಡ ಒಂದು ಆಸ್ತಿ ಅನ್ನೋ ಥರ ಇದ್ನು. ಆದರೆ ಅವನು ಸ್ವಲ್ಪ ಪ್ರಪಂಚದಲ್ಲಿ ಇನ್ನೂ ವಿಶಾಲವಾಗಿ ಇದೆ ಅಂತ ಒಂದು ಹೆಜ್ಜೆ ಮುಂದೆ ಇಟ್ಟನು. ಆಗ ಅವನಿಗೆ ಅವನ ಜೊತೆ ಕೆಲಸ ಮಾಡುವ ಹುಡುಗಿ ಜೊತೆ ಮದುವೆ ಸೆಟ್ಟಾಯಿತು. ಮದುವೆ ಮಾಡಿಕೊಂಡು ಒಂದು ಶಾಕ್ ಥರ ಕೊಡ್ತಾನೆ, ಶಾಕಿಂಗ್ ನ್ಯೂಸ್ ಥರ ಇವರ ಮನೆಯವರಿಗೆ, ಅಂದರೆ ಮಾವನ ಮನೆಗೆ. ಆಗ ಹುಡುಗಿಗೆ ತುಂಬ ನೋವಾಗುತ್ತೆ, ಭಾವ ನೋಡಿ ಈ ಥರ ಮಾಡಿಬಿಟ್ನು ಅಂತಂದ್ಬಿಟ್ಟು, ಇರಲಿ ನಮಗೆ ದೇವರು ಇದ್ದಾನೆ ಅಂತಂದ್ಬಿಟ್ಟು ಬಾಬಾರ ಒಂದು ಪರಮ ಭಕ್ತೆ ಅಂತ ಹೇಳಬಹುದು ಆ ಹುಡುಗಿ. ಆ ಬಾಬಾರವರಿಗೆ ಎಲ್ಲ ಒಪ್ಸ್ಬಿಡ್ತಾಳೆ ಸ್ನೇಹಿತರೆ. ಆಗ ಆ ಹುಡುಗಿಗೆ ಎಷ್ಟು ಒಳ್ಳೆಯ ಸಂಬಂಧ ಬಂತು ಅಂದರೆ, ಈ ಭಾವ ಅಂತ ಅನ್ಸ್ಕೊಂಡಿದ್ದವನು ಮದುವೆ ಆದ್ನಲ್ವ, ಅವನಿಗೆ ಆ ಮ್ಯಾಚಸ್ಸು ಸೆಟ್ ಆಗಲಿಲ್ಲ, ಯಾವಾಗಲೂ ಕಿರಿಕಿರಿ ಜಗಳ, ಆ ಒಂದು ಸಂಬಂಧ ಸರಿಯಾಗಿ ನಿಂತ್ಕೊಳ್ಳೋದಕ್ಕೂ ಕೂಡ ಆಗಲಿಲ್ಲ, ಆ ಸಂಬಂಧ ಬ್ರೇಕಪ್ ಆಗುತ್ತೆ. ಆಗ ಅವನಿಗೆ ಆಗ ಅರ್ಥ ಆಗುತ್ತೆ, ನನ್ನ ನಾದಿನಿ ನನ್ನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ಲು, ಎಷ್ಟು ಚೆನ್ನಾಗಿರ್ತಾ ಇದ್ವಿ, ಈಗ ನಾನು ಅದನ್ನೆಲ್ಲ ಕಳ್ಕೊಂಡ್ಬಿಟ್ಟೆ, ಇವಾಗ ಮತ್ತೆ ನನಗೆ ಅದನ್ನು ಪಡ್ಕೊಳ್ಳುವ ಯೋಗ್ಯತೆ ಕೂಡ ಇಲ್ಲ. ಯಾಕೆ ಯೋಗ್ಯತೆ ಇಲ್ಲ ಅಂದರೆ, ಆಲ್ರೆಡಿ ಆ ಹುಡುಗಿಗೆ ಮದುವೆ ಎಷ್ಟೋ ಕೋಟ್ಯಾಧೀಶ್ವರನಿಗೆ ಮದುವೆ ಆಗುತ್ತೆ. ಅಂದರೆ ಆ ಹುಡುಗಿ ಅವರ ಭಾವನ ಒಂದು ಇದರಲ್ಲೇ ಕಣ್ಣೀರು ಹಾಕ್ತಾ, ಇಷ್ಟೇ ನನ್ನ ಜೀವನ, ನನ್ನ ಜೀವನದಲ್ಲಿ ಕಣ್ಣೀರೇ ನನಗೆ ಲಾಸ್ಟ್ವರೆಗೂ ಇರೋದು ಅಂತ ತುಂಬ ನೋವು ಪಟ್ಕೊಂಡಿರ್ತಾಳೆ.
ಆಗ ಬಾಬಾರವರನ್ನು ನಂಬಿ ಪರಮ ಭಕ್ತಿ ಆಗಿರೋದ್ರಿಂದ ಬಾಬಾ ಎಷ್ಟು ಒಳ್ಳೆಯ ಸಂಬಂಧವನ್ನು ಹುಡುಕಿಕೊಟ್ಟ, ಎಷ್ಟು ಒಳ್ಳೆಯ ಹುಡುಗ ಅಂದರೆ ಅಷ್ಟು ಚೆನ್ನಾಗಿ ಜೀವನದಲ್ಲಿ ಆ ಹುಡುಗಿ ಎಲ್ಲದಕ್ಕೂ ಕೊರತೆನೇ ಇಲ್ಲ ಅನ್ನುವಷ್ಟು ಮಟ್ಟಕ್ಕೆ ಚೆನ್ನಾಗಿ ನೋಡ್ಕೊಂಡಿರ್ತಾನಂತೆ. ಪ್ರತಿನಿತ್ಯ ಬಾಬಾರವರ ಆ ಆ ಒಂದು ಸಮಯದಲ್ಲಿ ಆ ಹುಡುಗಿ ನೋವಲ್ಲಿ ಇರುವಾಗ ಬಾಬಾ ತಿಳಿಸಿಕೊಟ್ಟ ಸಂದೇಶದ ಜೊತೆ ಈ ಮಂತ್ರ ಹೀಗಿದೆ ಸ್ನೇಹಿತರೆ. ಆ ಮಂತ್ರ ಕೂಡ ನಾನು ಡಿಸ್ಪ್ಲೇ ಮಾಡಿದ್ದೀನಿ, ನೀವು ಅದನ್ನು ತಪ್ಪದೇ ಪ್ರತಿನಿತ್ಯ ಹೇಳ್ಕೊಳ್ಳಿ. ಯಾಕಂದರೆ ಆಗ ಬಾಬಾ ಆ ಹುಡುಗಿಗೆ ತಿಳಿಸಿಕೊಟ್ಟ, ಸಾಕ್ಷಾತ್ ಬಾಬಾನೇ ತಿಳಿಸಿಕೊಟ್ಟ ಮಂತ್ರ ಅದು. ಆ ಮಂತ್ರನ ನಾವು ಎಷ್ಟು ಬಾರಿ ಹೇಳ್ಕೊಳ್ತೀವೋ ನಮ್ಮ ಕಣ್ಣೀರು ನಾವು ತೊಳೆದಾಕ್ತೀವಿ, ನಮ್ಮ ಕಷ್ಟಗಳನ್ನು ಕೂಡ ನಮ್ಮ ಕೈಯಾರ ತೊಳೆದಾಕ್ತೀವಿ. ಬಾಬಾನೇ ನಮ್ಮ ಜೊತೆ ಶ್ರೀರಕ್ಷೆಯಾಗಿ ಇರ್ತಾನೆ ಅನ್ನುವ ಒಂದು ಸಂದೇಶ. ಅಂದರೆ ನಮ್ಮ ಜೊತೆ ಯಾರು ನಿಲ್ತಾರೋ ಬಿಡ್ತಾರೋ, ದೇವರು ಸದಾ ನಮ್ಮ ಜೊತೆ ಇರ್ತಾನೆ ಅನ್ನೋದಕ್ಕೆ ಇದು ಒಳ್ಳೆಯ ಸಾಕ್ಷಿ ಅಂತ ಹೇಳ್ಬಹುದು. ಈ ರೀತಿ ನಾವು ನಂಬಿಕೆಯಿಂದ ಬಾಬಾರವರನ್ನು ಪ್ರಾರ್ಥನೆ ಮಾಡಿದಾಗ ನಮಗೂ ಒಳ್ಳೆಯ ದಾರಿ ಕಾಣಿಸುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ನೀವು ಕೂಡ ಈ ಮಂತ್ರನ ಹೇಳಿ, ಎಲ್ಲ ಕಷ್ಟಗಳು ದೂರ ಆಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದ.